ನುಡಿಯಂತ ಕಾರ್ಯಕ್ರಮವನ್ನು ದೀಪ ಬೆಳಗಿಸಿ ಉದ್ಘಾಟನೆ ಮಾಡ್ತಾ ಇರ್ತಕ್ಕಂಥ ಎಲ್ಲರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ನಂತರ ನಮ್ಮ ಪಂಚಾಯತ್ ಮಾನ್ಯ ಉಪ ಕಾರ್ಯದರ್ಶಿಗಳಾದಂಥ ಶ್ರೀಮತಿ ಶ್ರುತಿ ಮೇಡಮ್ ಅವರು, ಜವರೇಗೌಡ ಸಾಹೇಬರು ಎಲ್ಲರೂ ಕೂಡ ಆ ಟೇಪ್ ಕಟ್ ಮಾಡುವುದರ ಮೂಲಕ ನನ್ನ ದೇಶ ನನ್ನ ಮತ, ಪ್ರತಿಯೊಬ್ಬರು ಕೂಡ ಪ್ರಾಜ್ಞಾ ಪ್ರಜಾಪ್ರಭುತ್ವದಲ್ಲಿ ನಾವೆಲ್ಲರೂ ಕೂಡ ಮತವನ್ನು ಚಲಾಯಿಸುವಂತಹ ನಿಟ್ಟಿನಲ್ಲಿ ಸಂದೇಶವನ್ನು ಸಾರೋಣ ಅಂತೇಳಿ.
ಮಾಡೋದ್ರ ಬಗ್ಗೆ ಮತ್ತೆ ಕೋಡ್ ಆಫ್ ಕಾಂಡಕ್ಟ್ ಇದನ್ನೆಲ್ಲ ಪಾಲನೆ ಮಾಡೋದು ಚುನಾವಣಾ ಆಯೋಗದ ಕರ್ತವ್ಯ. ಮೂರು ಅಂಗಗಳು ಅಂದ್ರೆ ನ್ಯಾಯಾಂಗ, ಕಾರ್ಯಾಂಗ, ಶಾಸಕಾಂಗ. ಈ ಶಾಸಕಾಂಗಕ್ಕೆ ಎಲೆಕ್ಷನ್ ಆಗ್ಬೇಕು, ಚುನಾವಣೆ ನ್ಯಾಯಯುತವಾಗಿ ಆಗ್ಬೇಕು, ಓಪನ್ ಆಗಿ ನ್ಯಾಯಯುತವಾಗಿ ಆಗ್ಬೇಕು ಅನ್ನೋ ನಿಟ್ಟಿನಲ್ಲಿ ನಮ್ಮ ಚುನಾವಣಾ
ಮತ್ತೊಮ್ಮೆ ಅಭಿಮಾನದ ಜೋರಾದ ಚಪ್ಪಾಳೆ ಮೂಲಕ ಧನ್ಯವಾದಗಳು. ಈಗ ಕಾರ್ಯಕ್ರಮದಲ್ಲಿ ಮುಖ್ಯ
ಸಾಮಾನ್ಯವಾಗಿ 18 ವರ್ಷ ತುಂಬಿದ ಯುವಕ ಯುವತಿಯರಿಗೆ ವೋಟಿಂಗ್ ರೈಟ್ಸ್ ಅಂದ್ರೆ ಮತ ಚಲಾಯಿಸುವ ಹಕ್ಕು ಬರ್ತಾ ಇದೆ. ಈ 18 ತುಂಬಿದ ಯುವಕ ಯುವತಿಯರು ರಾಜಕೀಯವಾಗಿ ಅಂದ್ರೆ ತಮ್ಮ ಹೆಸರನ್ನ ನೋಂದಾಯಿಸಿಕೊಳ್ಳಲು ಹಿಂಜರಿತಿದ್ರು. ಅಂದ್ರೆ ಪ್ರತಿ ಸತ ಅಂದ್ರೆ 100ಕ್ಕೆ 20-25% ಅಷ್ಟು ಕಡಿಮೆ, ಅಂದ್ರೆ ಯಾರು ಆಸಕ್ತಿ ತೋರಿಸ್ತಿರ್ಲಿಲ್ಲ. ಅವ್ರನ್ನ ಉತ್ಸಾಹಿಸ ಅಂದ್ರೆ ಪ್ರೋತ್ಸಾಹಿಸಬೇಕು, ಉತ್ತೇಜನ ಕೊಡಬೇಕು ಯುವಕರಿಗೆ, ಯುವಕ ಯುವತಿಯರಿಗೆ. 18 ವರ್ಷ ತುಂಬಿದಂತ ಯುವಕ ಯುವತಿಯರು ಮತದಾರ ಹಕ್ಕನ್ನ ಪಡ್ಕೋಬೇಕು, ನೋಂದಣಿ ಮಾಡಿಸ್ಕೋಬೇಕು, ಅವ್ರಿಗೆ ಒಂದು ಉತ್ತೇಜನ ನೀಡಬೇಕು ಅನ್ನೋ ಉದ್ದೇಶದಲ್ಲಿ ನಾವು ಈ ಮತದಾರರ ದಿನಾಚರಣೆಯನ್ನು ಸಹ ಆಚರಿಸ್ತಾ ಇದ್ದೀವಿ. ಮತದಾರ ಬಂಧುಗಳೇ, ನಾವು ಅಂದ್ರೆ ಶಾಸಕಾಂಗಕ್ಕೆ ಚುನಾವಣೆಯನ್ನ ಮಾಡುತ್ತೆ ಅಂದ್ರೆ ನ್ಯಾಯಯುತವಾಗಿ ನಡಿಬೇಕು. ನ್ಯಾಯಯುತವಾಗಿ ನಡಿಬೇಕು ಅಂದ್ರೆ ಮತದಾರರಾದ ನಾವುಗಳು ಸಹ ನಮ್ಮ ಪ್ರತಿನಿಧಿಗಳನ್ನ, ಒಳ್ಳೆಯ ಪ್ರತಿನಿಧಿಗಳನ್ನ ನಾವು ಆಯ್ಕೆ ಮಾಡಬೇಕಾಗ್ತದೆ.